ನಮಸ್ಕಾರ ಸ್ನೇಹಿತರೆ, ಇಂದಿನ ಹಾರರ್ ಕಥಾ ಸಂಚಿಕೆಗೆ ನಿಮ್ಗೆಲ್ರಿಗೂ ಆತ್ಮೀಯ ಸ್ವಾಗತ. ದೂರದ ಊರುಗಳಲ್ಲಿ ಕೆಲಸ ಮಾಡುವವರು ಅರ್ಜೆಂಟಾಗಿ ಯಾವುದೋ ಕಾರಣಕ್ಕೆ ಮನೆಗೆ ಅಥವಾ ಇನ್ನೆಲ್ಲಿಗೋ ಬಸ್ಸಲ್ಲಿ ಟ್ರಾವೆಲ್ ಮಾಡೋ ಪರಿಸ್ಥಿತಿ ಬರುತ್ತೆ. ನಡುರಾತ್ರಿ ಮಧ್ಯದಾರಿಲಿ ಬಸ್ ಕೆಟ್ಟು ಮನೆಗೆ ಹೋಗೋ ಬದಲು ಇನ್ಯಾವುದೋ ಭಯಾನಕ ಅನುಭವವಾಗಿ ಭಯಭೀತರಾದವರು ನಿಮ್ಮಲ್ಲೂ ಹಲವರಿರಬಹುದು ಅಲ್ವಾ? ಅಂತಹ ಒಂದು ಭಯಾನಕ ನಿಗೂಢ ಘಟನೆ ರಾಜಿ ಎಂಬ ಹುಡುಗಿಯ ಜೀವನದಲ್ಲಿ ನಡೆಯುತ್ತೆ. ಈ ಕಥೆನ ಬರೆದು ಕಳುಹಿಸಿದವರು ಪೇಟೆಕವಿ ಜ್ಯೋತಿಭಾ ಚಿಲ್ಲಣ್ಣವರ್, ಹುಬ್ಬಳ್ಳಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಈಗ ಕಥೆನ ಆರಂಭಿಸೋಣ. ರಾಜಿಯ ಊರು ಹುಬ್ಬಳ್ಳಿಯಿಂದ ಸುಮಾರು ಏಳು ಕಿಲೋಮೀಟರ್ ದೂರವಿರುವ ಹಳೆ ನವನಗರದಲ್ಲಿತ್ತು. ಓದಲು ಬೆಂಗಳೂರಿನಲ್ಲಿರುತ್ತಿದ್ದ ರಾಜಿಯು ರಜೆ ದಿನಗಳಲ್ಲಿ ತನ್ನ ಊರು ಹುಬ್ಬಳ್ಳಿಯ ಹಳೆ ನವನಗರಕ್ಕೆ ಬಂದು ಹೋಗ್ತಾ ಇದ್ಲು. ರಾಜಿ ಯಾವಾಗಲೂ ಊರಿಗೆ ಹೋದರೂ ರಾತ್ರಿ ವೇಳೆಯ ಬಸ್ ಹಿಡಿದು ಬೆಳಗಿನ ಜಾವದಲ್ಲಿ ಹುಬ್ಬಳ್ಳಿ ತಲುಪಿ ಅಲ್ಲಿಂದ ಮತ್ತೊಂದು ಬಸ್ ಹಿಡಿದು ಹಳೆ ನವನಗರಕ್ಕೆ ಹೋಗ್ತಾ ಇದ್ಲು. ಅಂದು ಕಾಲೇಜಿನ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗಿದ್ಲು ರಾಜಿ. ಜೊತೆಗೆ ಒಂದು ವಾರ ಕಾಲೇಜ್ಗೆ ರಜೆಯನ್ನು ಕೂಡ ಕೊಟ್ಟಿದ್ರು. ಆ ಖುಷಿಯನ್ನ ಹಂಚಿಕೊಳ್ಳೋಕೆ ಊರಿಗೆ ಹೋಗುವ ತವಕದಲ್ಲಿದ್ದು ರಾಜಿ. ತನ್ನೂರಿಗೆ ಹೋಗುವಾಗಲೆಲ್ಲ ತನ್ನ ಮನೆಯವರಿಗೆಲ್ಲ ಹೇಳಿ ಹೋಗ್ತಾ ಇದ್ದ ರಾಜಿ ಈ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆದದನ್ನು ಫೋನ್ನಲ್ಲಿ ಹೇಳದೆ ನೇರವಾಗಿ ಹೋಗಿ ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡು ನೈಟ್ ಟೈಮ್ ಊರಿಗೆ ಹೋಗ್ತಾ ಇದ್ದವಳು ಅಂದು ಮಧ್ಯಾಹ್ನವೇ ಬೆಂಗಳೂರಿನಿಂದ ಹುಬ್ಬಳ್ಳಿ ಬಸ್ ಹತ್ತಿದ್ಲು. ಹೇಗೋ ಬಸ್ ನೈಟ್ ಟೈಮ್ ಎಂಟು ಗಂಟೆಗೆ ಹುಬ್ಬಳ್ಳಿ ತಲುಪುತ್ತೆ, ಆಮೇಲೆ ಆರಾಮಾಗಿ ಮನೆಗೆ ಹೋಗಬಹುದು ಅನ್ನೋ ಯೋಚನೆ ರಾಜಿಯದ್ದಾಗಿತ್ತು. ಬಸ್ ಏರಿ ಕುಳಿತ ರಾಜಿ ತನ್ನ ಮುಂದಿನ ಜೀವನದ ಬಗ್ಗೆ ಕನಸುಗಳನ್ನು ಕಾಣ್ತಾ ಮನೆಯವರಿಗೆಲ್ಲ ಈ ವಿಚಾರವನ್ನು ಯಾವಾಗ ತಿಳಿಸುವೆನೋ ಎಂಬ ಬಹುದೊಡ್ಡ ಆಸೆಯನ್ನು ಕಟ್ಟಿಕೊಂಡು ಹೊರಟಿದ್ದಳು. ಬಸ್ ಕೂಡ ತುಮಕೂರು, ಚಿತ್ರದುರ್ಗ, ರಾಣಿಬೆನ್ನೂರು ಹೀಗೆ ಸಾಗ್ತಾ ಹಾವೇರಿ ತಲುಪಿದಾಗ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಬಸ್ ಹಾವೇರಿ ಬಿಟ್ಟು ಇಪ್ಪತ್ತು ಕಿಲೋಮೀಟರ್ ಮುಂದೆ ಹೋದಾಗ ಬಸ್ ಯಾಕೋ ಕೈ ಕೊಟ್ಟು ಬಿಡುತ್ತೆ. ಬಸ್ ಡ್ರೈವರ್ ಮತ್ತು ಕಂಡಕ್ಟರ್ ತಮಗೆ ತಿಳಿದ ಮಟ್ಟಿಗೆ ಬಸ್ ಸ್ಟಾರ್ಟ್ ಮಾಡೋಕೆ ಟ್ರೈ ಮಾಡ್ತಾರೆ, ಆದರೆ ಬಸ್ ಮಾತ್ರ ಸ್ಟಾರ್ಟ್ ಆಗೋದೇ ಇಲ್ಲ. ಕೊನೆಗೆ ಎಲ್ಲರನ್ನೂ ಇನ್ನೊಂದು ಬಸ್ಗೆ ಶಿಫ್ಟ್ ಮಾಡಿ ಹುಬ್ಬಳ್ಳಿಗೆ ಕಳಿಸೋಕೆ ಅವರು ಡಿಸೈಡ್ ಮಾಡ್ತಾರೆ. ಇದೆಲ್ಲ ಮುಗಿದು ಮತ್ತೊಂದು ಬಸ್ ಏರಿ ಕುಳಿತುಕೊಳ್ಳುವಷ್ಟರಲ್ಲೇ ಸುಮಾರು ಒಂಬತ್ತು ಗಂಟೆ ಟೈಮ್ ಆಗಿರುತ್ತೆ.
ರಾಜಿಗೆ ಯಾಕೋ ಕಳವಳ. ಹೆಚ್ಚು ಕಡಿಮೆ ಹುಬ್ಬಳ್ಳಿ ತಲುಪೋದಿಕ್ಕೆ ಹನ್ನೊಂದು ಗಂಟೆಯಾದರೂ ಬೇಕು. ಅಲ್ಲಿಂದ ಮನೆಗೆ ಮತ್ತೆ ಅರ್ಧ ಗಂಟೆ. ಅಯ್ಯೋ, ತುಂಬಾನೇ ಲೇಟ್ ಆಗುತ್ತೆ. ಆ ವೇಳೆಗೆ ಹಳೆ ನವನಗರಕ್ಕೆ ಬಸ್ ಇರಲ್ಲ. ಏನ್ ಮಾಡೋದು ಅಂತ ಅಂದ್ಕೊಳ್ತಾ ಮತ್ತೆ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ನೋಡೋಣ ಯಾವುದಾದ್ರೂ ಆಟೋ ಮಾಡ್ಕೊಂಡು ಹೋದ್ರಾಯ್ತು ಅಂದ್ಕೊಂಡು ಅದು ಇದು ಯೋಚನೆ ಮಾಡ್ತಾ ಬರುವಷ್ಟರಲ್ಲಿ ಬಸ್ ಹುಬ್ಬಳ್ಳಿ ತಲುಪಿತ್ತು. ಹುಬ್ಬಳ್ಳಿಯ ಬಸ್ ನಿಲ್ದಾಣದಲ್ಲಿ ಇಳಿದ ರಾಜಿಗೆ ಅಲ್ಲಿ ಕಂಡದ್ದು ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ. ಅದು ಎಲ್ಲ ಗಂಡಸರೇ ಆಗಿದ್ರು. ಒಬ್ಬ ಹೆಂಗಸು ಕೂಡ ಅಲ್ಲಿ ಇರಲಿಲ್ಲ. ಇನ್ನು ಆಟೋ ಕೇಳೋಣವೆಂದ್ರೆ ಬಹಳ ರಾತ್ರಿಯಾಗಿದೆ. ಮೊದಲಿನ ಧೈರ್ಯ ಬರಲಿಲ್ಲ. ನಾನು ಕೂಡ ಒಬ್ಳೆ, ಯಾವ ರೀತಿ ಜನ ಇರ್ತಾರೋ ಏನೋ, ಏನ್ ಮಾಡೋದು ಅಂತ ಅಂದ್ಕೊಂಡು ಈ ಸರ್ಪ್ರೈಸ್ ಏನೂ ಬೇಡ, ಮನೆಗೆ ಡೈರೆಕ್ಟಾಗಿ ಫೋನ್ ಮಾಡೋಣ ಅಂದ್ಕೊಂಡು ಮನೆಗೆ ಫೋನ್ ಮಾಡ್ತಾಳೆ. ಆದರೆ ಎಷ್ಟೇ ಟ್ರೈ ಮಾಡಿದ್ರೂ ನೆಟ್ವರ್ಕ್ ಇಲ್ಲದೆ ಮನೆಗೆ ಕಾಲ್ ಕನೆಕ್ಟ್ ಆಗೋದೇ ಇಲ್ಲ. ಇದೊಳ್ಳೆ ಫಜೀತಿ ಆಯ್ತಲ್ಲ ನಂದು ಅಂದ್ಕೊಳ್ಳುವಷ್ಟರಲ್ಲಿ ಒಂದು ಬಸ್ ಬರುತ್ತೆ. ಆಗ ನನ್ನ ಪುಣ್ಯ, ಬಸ್ ಬಂತು ಎಂದು ಹಿಂದು ಮುಂದು ನೋಡದೆ ಬಸ್ ಏರಿಯೇ ಬಿಡ್ತಾಳೆ ರಾಜಿ. ಆದರೆ ಆ ಬಸ್ ಹೋಗುವುದು ಬಸ್ ಡಿಪೋಗೆ ಎಂದು ತಿಳಿಯುವಷ್ಟರಲ್ಲಿ ಬಸ್ ಮುಂದೆ ಚಲಿಸಿ ಆಗಿತ್ತು. ನೋಡಲು ಆ ಬಸ್ನಲ್ಲಿಯೂ ಕೂಡ ಬಹಳ ಜನರಿರಲಿಲ್ಲ, ಕೇವಲ ಐದೇ ಐದು ಜನ. ಅವರು ಕೂಡ ಆ ಡಿಪೋ ಬರುವ ಮುಂಚೆನೆ ಇಳ್ಕೊಂಡು ಬಿಡ್ತಾರೆ. ಇದೇನಪ್ಪ ನನ್ನ ಪರಿಸ್ಥಿತಿ, ಬೆಂಕಿಯಿಂದ ಬಾಣಲಿಗೆ ಅನ್ನುವ ಹಾಗಾಯ್ತಲ್ಲ ಅಂದ್ಕೊಳ್ಳುವಷ್ಟರಲ್ಲಿ ಆ ಡಿಪೋ ಕೂಡ ಬರುತ್ತೆ. ಒಲ್ಲದ ಮನಸ್ಸಿಂದ ಬಸ್ಸಿಂದ ಇಳಿದು ಒಂದು ಕ್ಷಣ ಸುತ್ತಲೂ ನೋಡಿ, ಏನಪ್ಪ ಇಂದು ನನ್ನ ಪರಿಸ್ಥಿತಿ, ನಾನು ತಪ್ಪು ಮಾಡಿದೆ. ಅಲ್ಲಿ ಸ್ವಲ್ಪ ಜನರಾದರೂ ಇದ್ರು, ಆದರೆ ಇಲ್ಲಿ ಒಂದು ನರಪಿಳ್ಳೆ ಕೂಡ ಇಲ್ಲ. ಆ ಕಡೆ ಮನೆಯೂ ಇಲ್ಲ, ಈ ಕಡೆ ಹುಬ್ಬಳ್ಳಿ ಬಸ್ ನಿಲ್ದಾಣನೂ ಇಲ್ಲ. ಮಧ್ಯದಲ್ಲಿ ಬಂದು ನಿಲ್ಲುವುದಾಯ್ತಲ್ಲ ಪರಿಸ್ಥಿತಿ. ಇಲ್ಲಿ ನೋಡಿದ್ರೆ ಸುತ್ತಲೂ ಕಗ್ಗತ್ತಲು. ಇಂತಹ ವೇಳೆಯಲ್ಲಿ ಯಾರನ್ನ ಸಹಾಯ ಕೇಳೋದು? ಸಹಾಯ ಕೇಳೋಕ್ಕೂ ಭಯ ಆಗತ್ತೆ. ಸಹಾಯ ಕೇಳೋಣ ಅಂದ್ರೂ ಸಹಿತ ಇಲ್ಲಿ ಯಾರೂ ಇಲ್ಲ ಅಲ್ವಾ ಅಂದ್ಕೊಂಡು ಮತ್ತೊಮ್ಮೆ ತನಗೆ ತಾನೇ ಸಮಾಧಾನ ಮಾಡಿಕೊಂಡು ಮೆಲ್ಲನೆ ಒಂದೊಂದೇ ಹೆಜ್ಜೆ ಇಡ್ತಾ ವಾಹನ ಓಡಾಡುವ ರಸ್ತೆಗೆ ಬಂದು ನಿಂತಳು ರಾಜಿ. ಆದರೆ ರಸ್ತೆಯಲ್ಲಿ ಯಾವುದೇ ವಾಹನದ ಸುಳಿವಿರಲಿಲ್ಲ. ಎದುರು ನೋಡಿದರೆ ಒಂದು ದೊಡ್ಡ ಹಳೆಯ ಬಂಗಲೆ, ಹಿಂದೆ ನೋಡಿದರೆ ಜನರೇ ಇಲ್ಲದಂತಹ ಬಸ್ ಡಿಪೋ, ಅಕ್ಕಪಕ್ಕ ಯಾವುದೇ ವಾಹನ, ಜನರೇ ಓಡಾಡದಂತಹ ಒಂದು ನಿರ್ಜನ ರಸ್ತೆ, ಸುಯಿ ಎನ್ನುವ ಗಾಳಿ, ಇದೆಲ್ಲವೂ ರಾಜಿಗೆ ಒಂದು ಕ್ಷಣ ಎದೆ ಝಲ್ ಅನಿಸಿತ್ತು. ಆದರೂ ಹೇಗೋ ತನ್ನಷ್ಟಕ್ಕೆ ತಾನೇ ಧೈರ್ಯ ತಂದ್ಕೊಂಡು ರಾಜಿ. ಅದು ಅವಳಿಗೆ ಅನಿವಾರ್ಯ ಕೂಡ ಆಗಿತ್ತು. ಯಾವುದಾದ್ರೂ ಆಟೋ ಬರಬಹುದು ಎಂಬ ಹುಂಬ ಧೈರ್ಯದೊಂದಿಗೆ ಅದೇ ರಸ್ತೆಯಲ್ಲಿ ರಾಜಿ ನಿಂತಳು. ಸ್ವಲ್ಪ ಸಮಯದ ನಂತರ ಅಲ್ಲೇ ಇರುವ ಪಕ್ಕದ ಒಂದು ನಿರ್ಜನ ರಸ್ತೆಯಿಂದ ಏನೋ ಒಂದು ಶಬ್ದ.
ತಿರುಗಿ ನೋಡ್ಲೋ ಬೇಡವೋ ಎಂಬ ಒಂದು ಸಣ್ಣ ಅಳುಕಿನಿಂದ ರಾಜಿ ನೋಡ್ತಾಳೆ. ಆ ರಸ್ತೆಯಲ್ಲಿ ಒಂದು ಆಟೋ ಮೆಲ್ಲನೆ ಬರ್ತಾ ಇತ್ತು. ನೋಡಿದ್ರೆ ಆಟೋ ಬರುವ ರಸ್ತೆಯಲ್ಲಿ ಯಾವುದೇ ಮನೆ ಇಲ್ಲ, ಮಠ ಇಲ್ಲ, ಮನುಷ್ಯರೂ ಇಲ್ಲ. ಆದರೂ ಆಟೋ ಈ ರಸ್ತೆಯಿಂದ ಯಾಕೆ ಬರ್ತಾ ಇದೆ ಎಂಬ ಸಣ್ಣ ಸಣ್ಣ ಅನುಮಾನ ರಾಜಿಗೆ ಶುರುವಾಯಿತು. ಆದರೂ ಆ ಆಟೋವನ್ನೇ ನೋಡ್ತಾ ನಿಂತ್ಲು ರಾಜಿ. ಆ ಆಟೋ ಕೂಡ ರಾಜಿ ನಿಂತಿರುವ ಮುಖ್ಯ ರಸ್ತೆಯ ಕಡೆಗೆ ಬರ್ತಾ ಇತ್ತು. ರಾಜಿ ಕೂಡ ಆ ಆಟೋ ನೋಡ್ತಾ ಕೈ ಮಾಡ್ಲೋ ಬೇಡವೋ, ಆಟೋದಲ್ಲಿ ಯಾರಿದ್ದಾರೋ ಏನು, ಎಲ್ಲಿಯಾದ್ರೂ ಕರ್ಕೊಂಡು ಹೋದ್ರೆ ಏನ್ ಮಾಡೋದು, ಹೀಗೆ ಏನೇನೋ ಆಲೋಚನೆ ಮಾಡುವ ಹೊತ್ತಿಗೆ ಮೆಲ್ಲನೆ ಬಂದ ಆಟೋ ಹಾಗೆ ರಾಜಿಯನ್ನು ದಾಟಿ ಮುಂದೆ ಹೋಯಿತು. ಆಟೋ ಮುಂದೆ ಹೋದ ತಕ್ಷಣ ಏನ್ ಮಾಡೋದು, ಈಗ ಬೇರೆ ವಿಧಿ ಇರಲಿಲ್ಲ. ಆಟೋ ಎಂದು ಜೋರಾಗಿ ಕೂಗೇ ಬಿಟ್ಲು ರಾಜಿ. ಆಗ ಆ ಆಟೋ ಸ್ವಲ್ಪ ಮುಂದೆ ಹೋಗಿ ನಿಂತುಕೊಂಡಿತು. ನಿಂತ ತಕ್ಷಣ ಮತ್ತೆ ತಲೆಯಲ್ಲಿ ಅದೇ ವಿಚಾರಗಳು. ಆಗಿದ್ದಾಗ್ಲಿ ಎಂದು ಸ್ವಲ್ಪ ಧೈರ್ಯ ಮಾಡಿ ಮೆಲ್ಲನೆ ಒಂದೊಂದೇ ಹೆಜ್ಜೆ ಇಡ್ತಾ ಆಟೋದ ಹತ್ರ ಹೋದ್ಲು. ಇನ್ನೇನು ಆಟೋ ಸಮೀಪಿಸುತ್ತಿದ್ದಂತೆ ಡ್ರೈವರ್ ಸೀಟಿನಿಂದ ಯಾರೋ ಒಬ್ಬರು ಇಳಿದು ಬಿಡ್ತಾರೆ. ನೋಡಿದರೆ ಬಿಳಿಯ ಪ್ಯಾಂಟ್, ಬಿಳಿಯ ಅಂಗಿ, ಒಂದು ರೀತಿ ವೈಟ್ ಆ್ಯಂಡ್ ವೈಟ್ ತರಹ. ಆ ಶರ್ಟ್ ಮೇಲೊಂದು ಅರ್ಧ ತೋಳಿನ ಖಾಕಿ ಶರ್ಟ್. ಈ ನಡುರಾತ್ರಿಯಲ್ಲಿ ಬಿಳಿ ಬಟ್ಟೆಯ ಆ ವ್ಯಕ್ತಿಯನ್ನು ಎದುರಲ್ಲಿ ನೋಡಿ ರಾಜಿಯ ಜೀವ ಬಾಯಿಗೆ ಬಂದಿತ್ತು. ಜೊತೆಗೆ ಆ ವ್ಯಕ್ತಿ ಕೂಡ ಒಂದೊಂದೇ ಹೆಜ್ಜೆ ಇಡ್ತಾ ರಾಜಿಯ ಹತ್ತಿರ ಬರುತ್ತಿದ್ರೆ ಅದೆಲ್ಲೋ ಗೆಜ್ಜೆಯ ಸದ್ದು ಕೇಳಿಸಲು ಶುರುವಾಯಿತು. ಅದನ್ನು ಕೇಳಿದ ರಾಜಿಗೆ ಇನ್ನಷ್ಟು ದಿಗಿಲು. ಇದೇನಪ್ಪ ಇವರು ನಡ್ಕೊಂಡು ಬರ್ತಾ ಇದ್ರೆ ಗೆಜ್ಜೆ ಸದ್ದು, ಜೊತೆಗೆ ವೈಟ್ ಆ್ಯಂಡ್ ವೈಟ್ ಡ್ರೆಸ್ ಬೇರೆ ಹಾಕಿದ್ದಾರೆ, ಇವರು ಮನುಷ್ಯರು ಹೌದೋ ಅಲ್ವೋ ಎಂದು ಬೇರೆ ಏನೋ ವಿಚಾರ ಮಾಡುವ ಹೊತ್ತಿಗೆ ಆ ದೇಹ ರಾಜಿಯ ಮುಂದೆ ಬಂದು ನಿಂತಿತ್ತು. ಆ ತಕ್ಷಣ ರಾಜಿಗೆ ಏನು ಮಾತನಾಡಬೇಕು ಅನ್ ತಿಳಿಯಲಿಲ್ಲ. ಮುಖವೆತ್ತಿ ನೋಡಿದಾಗಲೇ ಸುಮ್ಮನೆ ನಿಂತಿದ್ದನ್ನು ನೋಡಿ, ಏನ್ ಮೇಡಮ್, ಯಾವ ಕಡೆ ಹೋಗ್ಬೇಕು ಎಂದು ಒಂದು ಹೆಣ್ಣಿನ ಧ್ವನಿ ಕೇಳಿಸಿತು. ಅಯ್ಯೋ, ಇದೇನಿದು ಹೆಣ್ಣಿನ ಧ್ವನಿ, ಬಿಳಿ ಶರ್ಟ್, ಬಿಳಿ ಪ್ಯಾಂಟ್, ಜೊತೆಗೆ ಗೆಜ್ಜೆ ಸದ್ದು ಬೇರೆ, ನನ್ನ ಕತೆ ಮುಗೀತು ಎಂದು ತುಂಬಾ ಭಯಗೊಂಡು ಮೆಲ್ಲನೆ ಕತ್ತನ್ನು ಮೇಲಕ್ಕೆತ್ತಿ ಎದುರು ನೋಡಿದಾಗ ಎದುರಿಗೆ ಕಂಡದ್ದು ಒಬ್ಬ ಹೆಣ್ಣು. ಅದನ್ನು ನೋಡಿ ರಾಜಿಗೆ ಮತ್ತಷ್ಟು ಭಯವಾಯಿತು. ಅಂತಹ ಸಂದರ್ಭದಲ್ಲಿಯೂ ರಾಜಿ ಎದೆಗುಂದದೆ ಮನದಲ್ಲಿ ಏನೋ ವಿಚಾರ ಮಾಡಿಕೊಂಡು ಎಲ್ಲರೂ ಹೇಳುವ ಹಾಗೆ ಮೊದಲು ಕಾಲನ್ನು ನೋಡ್ಬಿಡೋಣ, ಈ ನಡುರಾತ್ರಿಯಲ್ಲಿ ಯಾರು ಎಂದು ತಿಳಿಯುತ್ತೆ ಎಂದು ಸ್ವಲ್ಪ ಧೈರ್ಯ ಮಾಡಿ ನೋಡ್ತಾಳೆ. ಆದರೆ ಅವಳ ಕಾಲಿಗೆ ಶೂ ಇತ್ತು. ಏನಪ್ಪ ಮಾಡೋದು ಅಂದ್ಕೊಳ್ಳುವಾಗ ಮತ್ತೆ ಯಾವ ಕಡೆ ಹೋಗಬೇಕು ಹೇಳಿ ಮೇಡಮ್, ಈಗಲೇ ತುಂಬಾನೇ ಲೇಟ್ ಆಗಿದೆ, ಇವತ್ತು ಅಮಾವಾಸ್ಯೆ ಬೇರೆ ಎಂದು ಆ ಹೆಣ್ಣು ಜೀವ ಹೇಳಿದಾಗ ಆ ಅಮಾವಾಸ್ಯೆ ಎಂಬ ಶಬ್ದ ಕೇಳಿದ ತಕ್ಷಣ ರಾಜಿಯ ಮೈಯೆಲ್ಲ ನಡುಗುತ್ತಾ ಬಾಯಿ ತಡವರಿಸುತ್ತಾ ಹಳೆ ಹಳೆ ನವನಗರ ಎನ್ನುತ್ತಾಳೆ. ಆಗ ಆಟೋ ಡ್ರೈವರ್ ಹೆಣ್ಣು ಮಗಳು, ಆಯ್ತು ಬನ್ನಿ, ನಾನು ಕೂಡ ಹಳೆ ನವನಗರ ದಾಟಿ ಕಾಮನ ಕಟ್ಟಿಗೆಗೆ ಹೋಗ್ಬೇಕು, ಬನ್ನಿ ಬಿಟ್ಟು ಹೋಗ್ತೀನಿ ಎನ್ನುತ್ತಾಳೆ. ಆಗ ರಾಜಿ ಏನ್ ಮಾಡೋದು, ಬೇರೆ ಏನಾದ್ರೂ ಹೇಳ್ಬೇಕಂದ್ರೆ ಏನ್ ಹೊಳಿತಾನೆ ಇಲ್ವಲ್ಲ, ಇವಳು ಮನುಷ್ಯಳು ಇಲ್ಲ, ನಾನು ಅಂದ್ಕೊಂಡ ಹಾಗೆ ಬೇರೆ ಏನಾದ್ರೂ ಇರಬಹುದಾ? ಬಿಳಿ ಅಂಗಿ, ಬಿಳಿ ಪ್ಯಾಂಟ್, ಕಾಲಲ್ಲಿ ಗೆಜ್ಜೆ ಸದ್ದು ಬೇರೆ, ಜೊತೆಗೆ ಇವತ್ತು ಅಮಾವಾಸ್ಯೆಯಂತೆ ಅಂದ್ಕೊಳ್ತಾ ಜೊತೆಗೆ ಬೇರೆ ವಿಧಿ ಇಲ್ಲದೆ ಆಯ್ತು ನಡೀರಿ ಎಂದು ಆಟೋ ಏರಿ ಕುಳಿತುಕೊಳ್ಳುತ್ತಾಳೆ ರಾಜಿ. ಸುತ್ತ ತಣ್ಣನೆ ಗಾಳಿ, ಕತ್ತಲು, ದೂರದಿಂದ ಕೇಳಿಬರೋ ಅನೇಕ ಶಬ್ದಗಳು, ಇವೆಲ್ಲವನ್ನು ನುಸುಳಿಕೊಂಡು ಆಟೋ ಮೆಲ್ಲನೆ ಚಲಿಸುತ್ತಾ ಇತ್ತು. ರಾಜಿಗೆ ಮಾತ್ರ ಇವೆಲ್ಲದರ ಅರಿವೇ ಇಲ್ಲದೆ ಆಟೋ ಅಂತೂ ಇಂತೂ ಹೋಗ್ತಾ ಇದೆ. ಆದರೆ ಮುಂದೆ ಏನ್ ಕಾದಿದ್ಯೋ ಏನೋ ಎಂದ್ಕೊಂಡು ಇರಲಾರದ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಆಟೋ ಏರಿ ಹೊರಟಿದ್ಲು. ಹೋಗ್ತಾ ಹೋಗ್ತಾ ಹಾಗೆ ಹೊರಗೆ ಇಣುಕಿ ನೋಡಿದರೆ ಆಟೋ ಯಾವ ಕಡೆ ಹೋಗ್ತಿದೆ ಎಂಬುದು ಮಾತ್ರ ತಿಳಿಯುತ್ತಿರಲಿಲ್ಲ. ಆಟೋ ಬರುಬರುತ್ತಾ ಸ್ವಲ್ಪ ವೇಗವಾಗಿ ಚಲಿಸತೊಡಗಿತು. ರಾಜಿಗೆ ಮತ್ತೆ ಅಂಜಿಕೆ. ಇಷ್ಟೊತ್ತು ಮೆಲ್ಲನೆ ಚಲಿಸ್ತಾ ಇದ್ದ ಆಟೋ ಈಗ ಬಹಳ ವೇಗವಾಗಿ ಚಲಿಸ್ತಾ ಇದೆಯಲ್ಲ, ಏನ್ ಮಾಡುದು? ಈ ಕತ್ತಲೆಯಲ್ಲಿ ದಾರಿಯೂ ತಿಳಿಯುತ್ತಿಲ್ಲ. ಈ ಹೆಣ್ಣು ಹೆಣ್ಣ ಇಲ್ವೇ ಹೆಣ್ಣಿನ ವೇಷದಲ್ಲಿರುವ ಬೇರೆ ಏನಾದ್ರೂ ಆಗಿರಬಹುದಾ ಎಂದು ಮತ್ತೆ ಏನೋ ಯೋಚನೆ ಮಾಡ್ತಾ ಕನ್ನಡಿಯಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಎಂದು ಮೆಲ್ಲನೆ ಕನ್ನಡಿಯ ಕಡೆ ಮುಖ ಮಾಡಿ ನೋಡಿದಾಗ ದಪ್ಪ ಕಾಡಿಗೆ ಹೊಂದಿರೋ ಕಣ್ಣಿನ ರೆಪ್ಪೆ, ದಪ್ಪ ಹುಬ್ಬು, ಕೆಂಪು ಕಣ್ಣು, ಕೋರೆ ಹಲ್ಲು ಹೊಂದಿರೋ ಬೆಳ್ಳನೆ ಮುಖ. ಅದನ್ನು ನೋಡಿದ ರಾಜಿಗೆ ಒಂದು ಕ್ಷಣ ಮೈ ಜುಮ್ ಅನ್ಸುತ್ತೆ. ಅದಕ್ಕೆ ಏನು ಪ್ರತಿಕ್ರಿಯೆ ಕೊಡದೆ ಸ್ವಲ್ಪ ಸಮಯ ಕಣ್ಣು ಮುಚ್ಚಿ ಕುಳಿತು ಬಿಟ್ಟಳು ರಾಜಿ. ಆಮೇಲೆ ಏನೋ ಧೈರ್ಯ ಮಾಡಿ ಆಗಿದ್ದು ಆಗ್ಲಿ ಎಂದು ಕನ್ನಡಿ ಕಡೆ ನೋಡುವುದನ್ನೇ ಬಿಟ್ಟು ಸುಮ್ಮನೆ ಹೊರಗೆ ನೋಡ್ತಾ ಕುಳಿತಳು. ಹೀಗೆ ಆಟೋ ಸಾಗ್ತಾ ಹೋದ ಹಾಗೆ ಮೊದಲಿನ ವೇಗಕ್ಕಿಂತ ಆಟೋದ ವೇಗ ಇನ್ನೂ ಜಾಸ್ತಿಯಾಯಿತು. ರಾಜಿಗೆ ಎಲ್ಲಿಲ್ಲದ ಹೆದರಿಕೆ ಶುರು. ಮತ್ತೇನು, ಹೀಗೆ ಆಟೋ ಸಾಗುತ್ತಾ ಹೋದ ಹಾಗೆ ಮೊದಲಿನ ವೇಗಕ್ಕಿಂತ ಆಟೋದ ವೇಗ ಇನ್ನೂ ಜಾಸ್ತಿಯಾಯಿತು. ರಾಜಿಗೆ ಎಲ್ಲಿಲ್ಲದ ಹೆದರಿಕೆ ಶುರುವಾಯಿತು. ಇನ್ನೇನು ಎಂಬ ಭಯ ಮನಸ್ಸಿನಲ್ಲಿ. ಕನ್ನಡಿ ಬಿಟ್ಟು ಹೊರಗೆ ನೋಡುತ್ತಿದ್ದವಳಿಗೆ ಆಟೋದ ಮುಂದಿನ ಲೈಟ್ನ ಬೆಳಕಿನಿಂದ ಕಂಡದ್ದು ಗೋರಿಗಳು. ಎಲ್ಲಿಗೆ ಬಂದೆ ನಾನು ಎಂದು ಕಣ್ಣಗಲಿಸಿ ನೋಡಿದವಳಿಗೆ ಕಾಣಿಸಿದ್ದು ಸ್ಮಶಾನದ ರಸ್ತೆ. ಈ ರಸ್ತೆಯಲ್ಲಿ ಯಾಕೆ ಹೋಗ್ತಿದೆ ಈ ಆಟೋ? ಇವಳೇನಾದ್ರೂ ಛೆ, ನಾ ಅಂದ್ಕೊಂಡಿದ್ದು ನಿಜಾನೇ, ಏನು ಹೇಳಬೇಕು, ಏನು ಕೇಳಬೇಕು ಎಂದು ಧೈರ್ಯ ಸಾಲದೆ ಮಾತು ಕೂಡ ಬಾರದೆ ಹಾಗೆ ಸುಮ್ಮನೆ ಕುಳಿತು ಬಿಟ್ಟಳು. ಕೆಳಗಿಳಿದು ಓಡುವ ಹಾಗಿಲ್ಲ, ಆಟೋ ಓಡಿಸುತ್ತಿದ್ದವಳನ್ನು ಮಾತನಾಡಿಸುವ ಹಾಗೂ ಇಲ್ಲ. ಆ ಉಣಕಲ್ಲಾಗೆ ಹೋಗುವ ದಾರಿಯಲ್ಲಿ ಒಂದು ಚಿಕ್ಕ ಹನುಮಾನ್ ದೇವಸ್ಥಾನವಿದೆ.
ಆ ಚಿಕ್ಕ ದೇವಸ್ಥಾನಕ್ಕೆ ಜಗಮಗಿಸೋ ವಿದ್ಯುತ್ ದೀಪದಿಂದ ಅಲಂಕೃತವಾದ ಹನುಮಾನ್ ದೇವಾಲಯ ಎಂಬ ದೊಡ್ಡ ನಾಮಫಲಕ. ಹೀಗೆ ಸಾಗುವಾಗ ಆ ನಾಮಫಲಕ ಕಂಡ ತಕ್ಷಣ ರಾಜಿಗೆ ಏನೋ ಒಂದು ತರಹದ ಭಾವನೆ. ಇತ್ತ ಆ ಆಟೋ ಆ ದೇವಸ್ಥಾನಕ್ಕೆ ಹತ್ತಿರವಾಗುತ್ತಿದ್ದಂತೆ ಮತ್ತೆ ಜೋರಾಗಿ ಚಲಿಸಲು ಶುರುವಾಯಿತು. ಆಗ ರಾಜಿಯ ಮೈಯೆಲ್ಲ ಏನೋ ಒಂದು ರೀತಿ ನಡುಗಲು ಶುರು ಆಗತ್ತೆ, ಕಾಲುಗಳು ಅದುರಲು ಶುರು ಆಗುತ್ತೆ. ಬಾಯಿ ತೆರೆಯಲು ಹೋದರೆ ಮಾತು ಬರುತ್ತಿಲ್ಲ, ಮೈಯೆಲ್ಲ ಬೆವರು. ಸೋತು ಸುಸ್ತಾದವರಂತೆ ಆಟೋದ ಸೀಟಿಗೆ ಒರಗಿ ಕಣ್ಣು ಮುಚ್ಚಿ ಮಲಗಿಬಿಡುತ್ತಾಳೆ. ಆಟೋ ಚಲಾಯಿಸುತ್ತಿದ್ದ ಆ ಹೆಣ್ಣು ಮಾತ್ರ ರಾಜಿಯ ಕಡೆ ತಿರುಗಿಯೂ ನೋಡದೆ ಹಾಗೆ ಮುಂದೆ ವೇಗವಾಗಿ ಹೋಗ್ತಾ ಇದ್ಲು. ಹೀಗೆ ಜೋರಾಗಿ ಚಲಿಸುತ್ತಿದ್ದ ಆಟೋ ಹಳೆ ನವನಗರದ ಕ್ರಾಸ್ಗೆ ಬಂದ ತಕ್ಷಣ ಮತ್ತೆ ಮೆಲ್ಲನೆ ಚಲಿಸಲು ಶುರು ಮಾಡಿತು. ಮೆಲ್ಲನೆ ಚಲಿಸುತ್ತಾ ಚಲಿಸುತ್ತಾ ರಾಜಿಯ ಮನೆಯ ಮುಂದೆ ಬಂದು ನಿಂತಿತು. ಆಟೋದ ಸದ್ದು ಕೇಳಿದ ತಕ್ಷಣ ರಾಜಿಯ ಮನೆಯವರೆಲ್ಲ ಒಳಗಿನಿಂದ ಓಡೋಡಿ ಬಂದ್ರು. ಆಟೋದ ಹತ್ತಿರ ನಿಂತು ಆಟೋದ ಒಳಗಡೆ ನೋಡಿ, ಅಮ್ಮ ಅಮ್ಮ ಏಳಮ್ಮ ಎಂದು ಆಟೋ ಚಲಾಯಿಸುತ್ತಿದ್ದವಳನ್ನು ಒಳಗೆ ಕರೆದುಕೊಂಡು ಬಂದು ಅವಳ ಮುಖಕ್ಕೆ ನೀರನ್ನು ಸಿಂಪಡಿಸಿದರು. ಆಗ ಆ ಆಟೋದ ಹೆಣ್ಣು ಮಗಳಿಗೆ ಎಚ್ಚರವಾಗಿ ರಾಜಿಯ ಮನೆಯವರನ್ನೆಲ್ಲ ನೋಡಿ ಸ್ವಲ್ಪ ಗಾಬರಿಯಿಂದ, ನೀವ್ಯಾರು, ಈಗ ನಾನೆಲ್ಲಿದ್ದೇನೆ, ನಾ ಕರೆದುಕೊಂಡು ಬಂದ ಆ ಹುಡುಗಿ ಎಲ್ಲಿ ಎಂದು ಒಂದೇ ಸಮನೆ ಕೇಳಲು ಮುಂದಾದಾಗ ಆಗ ರಾಜಿಯ ತಂದೆ, ಸಮಾಧಾನ ಮಾಡ್ಕೊಳ್ಳಮ್ಮ, ಹೇಳ್ತೀನಿ, ನೀನು ಕರೆದುಕೊಂಡು ಬಂದಿದ್ದು ನನ್ನ ಮಗಳನ್ನು, ನೋಡು ಅಲ್ಲಿದ್ದಾಳೆ, ಅವಳೇ ಅಲ್ವಾ ಎಂದು ಹೂವಿನ ಮಾಲೆಯಿಂದ ಅಲಂಕೃತವಾದ ಫೋಟೋವನ್ನು ತೋರಿಸಿ, ಅವಳು ನಮ್ಮ ಮುದ್ದಾದ ಮಗಳು, ಹೆಸರು ರಾಜಮ್ಮ, ಪ್ರೀತಿಯಿಂದ ಎಲ್ಲರೂ ರಾಜಿ ರಾಜಿ ಎಂದು ಕರೆಯುತ್ತಿದ್ದೆವು. ಅವಳು ಬೆಂಗಳೂರಿನಲ್ಲಿ ಓದ್ತಾ ಇದ್ಲು. ಮೂರು ವರ್ಷದ ಹಿಂದೆ ಅವಳು ಕೊನೆಯ ವರ್ಷದಲ್ಲಿದ್ದಾಗ ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗಿದ್ಲು. ಆ ಖುಷಿಯನ್ನು ಹಂಚಿಕೊಳ್ಳಲು ಬೆಂಗಳೂರಿನಿಂದ ಹುಬ್ಬಳ್ಳಿಗೆ ಬಂದ್ಲು. ಹುಬ್ಬಳ್ಳಿಯ ನಿಲ್ದಾಣದಿಂದ ಒಂದು ಆಟೋದಲ್ಲಿ ಬರುವಾಗ ಆಟೋಗೆ ಆಕ್ಸಿಡೆಂಟ್ ಆಯಿತು. ಆ ಆಕ್ಸಿಡೆಂಟ್ನಲ್ಲಿ ರಾಜಿಯ ತಲೆಗೆ ತುಂಬ ಪೆಟ್ಟಾಗಿತ್ತು. ಆ ಪೆಟ್ಟಿನಿಂದ ರಾಜಿಗೆ ಹುಚ್ಚು ಆವರಿಸಿತ್ತು. ಆದರೆ ಬರ್ಬರ್ತಾ ಬರೀ ಆ ಇಂಟರ್ವ್ಯೂ ಬಗ್ಗೆನೇ ಮಾತನಾಡಲು ಶುರು ಮಾಡಿದ್ಲು. ಆಮೇಲೆ ಕಾಲಕ್ರಮೇಣ ಆರೋಗ್ಯ ಹದಗೆಟ್ಟು ಎರಡು ವರ್ಷದ ಈಚೆಗೆ ತೀರಿ ಹೋದ್ಲು. ಈಗ ಅವಳು ಆತ್ಮವಾಗಿ ಆಗಾಗ, ಅದರಲ್ಲೂ ಅಮಾವಾಸ್ಯೆಯ ವೇಳೆಗೆ ಈ ರೀತಿಯಲ್ಲಿ ಯಾವುದಾದರೂ ಕಾರ್, ಬೈಕ್, ಆಟೋ ಏರಿ ಇಲ್ಲಿಯ ತನಕ ಬಂದು ಹೋಗುತ್ತಾಳೆ ಎಂದರು. ಇದನ್ನೆಲ್ಲ ಕೇಳಿದ ಆ ಆಟೋದ ಹೆಣ್ಣು ಮಗಳಿಗೆ ಜಂಘಾಬಲವೇ ಉಡುಗಿ ಹೋಗಿತ್ತು.
ಆಗ ಆ ಹೆಣ್ಣು ಮಗಳಿಗೆ ತಿಳಿಯುತ್ತದೆ, ಅವಳು ಆಟೋದೊಳಗೆ ಕುಳಿತ ತಕ್ಷಣ ತನ್ನ ಆಟೋ ಒಂದು ಸಾರಿ ಮೆಲ್ಲನೆ, ಒಂದು ಸಾರಿ ಅತಿ ವೇಗವಾಗಿ ಓಡ್ತಾ ಇತ್ತು. ಆಟೋ ಸ್ಮಶಾನದ ಕಡೆಗೆ ಹೋಗಿದ್ದು, ಕನ್ನಡಿಯಲ್ಲಿ ಕೋರೆಹಲ್ಲಿನ ವಿಕಾರವಾದ ಮೊಗ ಕಂಡಿದ್ದು, ಬಿಳಿ ಬಟ್ಟೆಯ ಹಾರಾಟಗಳು ಆಟೋದ ಹಿಂದೆ ಮುಂದೆ ಮೇಲೆಲ್ಲ ಓಡಾಡಿದ್ದು. ಹೌದು, ಈ ರಾಜಿ ನನ್ನೊಳಗೆ ಆಹ್ವಾನ ಆಗಿಬಿಟ್ಟಿದ್ದಳೇನೋ. ಆ ಹನುಮಾನ್ ದೇವಸ್ಥಾನದ ಹತ್ತಿರ ಬಂದಾಗ ಏನೋ ಒಂದು ರೀತಿ ಮೈಭಾರ ಆಗಿದ್ದು, ಹೀಗೆ ಎಲ್ಲವೂ ಆ ಆಟೋದ ಹೆಣ್ಣು ಮಗಳಿಗೆ ಸಣ್ಣದಾಗಿ ನೆನಪು ಬರುತ್ತದೆ. ರಾತ್ರಿ ವೇಳೆ ಕೆಲಸ ಹೆಣ್ಣು ಮಕ್ಕಳಿಗೆ ಸೇಫ್ ಅಲ್ಲ ಅಂತ ಗೊತ್ತಿದ್ದು ಹೆಚ್ಚಿನ ದುಡ್ಡಿನ ಆಸೆಗೆ ರಾತ್ರಿ ಆಟೋ ಓಡಿಸಲು ಬಂದರೆ ಈ ರೀತಿನಾ ಎಂದುಕೊಂಡು ಎಲ್ಲಿಯಾದರೂ ನನ್ನ ಬಿಸಾಕಿ ಹೋಗಿದ್ದರೆ ನನ್ನ ಮಕ್ಕಳ ಗತಿಯೇನು ನೆನೆದು ಆ ಆಟೋದವಳಿಗೆ ಮೈಯೆಲ್ಲ ಚಳಿ ಅನಿಸಿ ಅಲ್ಲೇ ಮೂರ್ಛೆ ಹೋಗಿ ರಾಜಿಯ ಫೋಟೋದ ಮುಂದೆ ಬಿದ್ದಿದ್ದರೆ ರಾಜಿಯ ಆತ್ಮ ಮತ್ತೆ ಹುಬ್ಬಳ್ಳಿ ಬಸ್ ನಿಲ್ದಾಣದಲ್ಲಿ ಆಟೋಗೆ ಕಾಯುತ್ತಾ ನಿಂತಿತ್ತು.